ಆನೇಕಲ್ನಲ್ಲಿ ನಾಲ್ಕು ದಿನಗಳ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ. ವೆಂಕಟೇಶ್ ಗುರು ಗೆಳೆಯರ ಬಳಗ ಆಯೋಜಿಸಿರುವ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿ ಗುರುವಾರದಿಂದ ಆರಂಭವಾಯಿತು. ವಿವಿಧ ಜಿಲ್ಲೆಗಳ ಇಪ್ಪತ್ತೈದು ಕಬಡ್ಡಿ ತಂಡ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿವೆ. ನಾಲ್ಕು ದಿನ ಪಂದ್ಯಾವಳಿ ನಡೆಯಲಿದೆ. ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಐದು ನೂರಕ್ಕೂ ಹೆಚ್ಚು ಕಬಡ್ಡಿ ಆಟಗಾರರನ್ನು ಪಟ್ಟಣದ ಶಿವಾಜಿ ವೃತ್ತದಿಂದ ದೇವರಕೊಂಡಪ್ಪ ವೃತ್ತ, ಹೊಸ ಮಾಧ್ಯಮಿಕ ಶಾಲೆಯ ಆವರಣದವರೆಗೂ ಮೆರವಣಿಗೆಯ ಮೂಲಕ ಮೈದಾನಕ್ಕೆ ಕರೆತರಲಾಯಿತು. ಅಂಬೇಡ್ಕರ್ ಪ್ರತಿಮೆಗೆ ಹೂವಿನ ಹಾರ ಹಾಕಿ ನಮಿಸಿ ಮೈದಾನದತ್ತ ಹೆಜ್ಜೆ ಹಾಕಿದರು. ಒಂದೊಂದು ತಂಡ ಮೈದಾನಕ್ಕೆ ಕಾಲಿಡುತ್ತಿದ್ದಂತೆಯೇ ಸಾರ್ವಜನಿಕರು ಚಪ್ಪಾಳೆ, ಶಿಳ್ಳೆ ಮೂಲಕ ಹರ್ಷ ವ್ಯಕ್ತಪಡಿಸಿದರು. ಕೋಲಾರ, ಚಿತ್ರದುರ್ಗ, ಮಂಡ್ಯ, ಹಾಸನ, ಧಾರವಾಡ ಸೇರಿದಂತೆ ಇಪ್ಪತ್ತೈದು ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿವೆ. ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಮಾಜಿ ಸಚಿವ ಎನ್ ಮಹೇಶ್, ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿ ಪಂದ್ಯಾವಳಿ ಉದ್ಘಾಟಿಸಿದರು. ಕಬಡ್ಡಿ ಗ್ರಾಮೀಣ ಸೊಗಡಿನ ಕ್ರೀಡೆ. ಕಬಡ್ಡಿ ಆಟಗಾರರು ಬೆವರು ಸುರಿಸುವುದರಿಂದ ಮಧುಮೇಹ ಮತ್ತು ರಕ್ತದೊತ್ತಡ ಸೇರಿದಂತೆ ಅನೇಕ ಕಾಯಿಲೆ ಸುಳಿಯುವುದಿಲ್ಲ ಎಂದು ಅಶೋಕ್ ಹೇಳಿದರು. ರಾಜ್ಯದ ಏಳುನೂರಕ್ಕೂ ಹೆಚ್ಚು ಶಾಲೆಗಳಲ್ಲಿ ಹಾಗೂ ಆನೇಕಲ್ ತಾಲೂಕಿನ ಎಂಬತ್ತು ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಿಲ್ಲ ಎಂದು ಎ ನಾರಾಯಣಸ್ವಾಮಿ ಕಳವಳ ವ್ಯಕ್ತಪಡಿಸಿದರು. ಜೀವನದಲ್ಲಿ ಕಷ್ಟಗಳನ್ನ ಎದುರಿಸುವುದು ಹೇಗೆ ಎಂಬುದನ್ನ ಕಬಡ್ಡಿ ಕಲಿಸುತ್ತದೆ, ನಾಯಕತ್ವ ಗುಣ ಬೆಳೆಯುತ್ತದೆ ಎಂದು ಎನ್ ಮಹೇಶ್ ಹೇಳಿದರು. ಶಾಂತಿಪುರ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್, ಕಬಡ್ಡಿ ಪಟು ರಮೇಶ್, ವಕೀಲರ ಸಂಘದ ಅಧ್ಯಕ್ಷ ಫಟಾಫಟ್ ಪ್ರಕಾಶ್, ಯಂಗರೆಡ್ಡಿ, ಕೆಪಿ ರಾಜು, ವಿ ಆಂಜನಪ್ಪ, ಶಿವಪ್ಪ, ಅಶೋಕ್ ರೆಡ್ಡಿ, ದೊಡ್ಡಹಾಗಡಿ ಶಂಕರ್, ನರಸಿಂಹಾರೆಡ್ಡಿ, ಜಯಪ್ರಕಾಶ್, ಟಿವಿ ಬಾಬು, ಬಂಡಾಪುರ ರಾಮಚಂದ್ರ, ಜಿ ನಾರಾಯಣಪ್ಪ, ಮುನಿರಾಜು, ಮಂಜಣ್ಣ, ಕೆ ಮುನಿಸ್ವಾಮಿ, ನಾಗೇಶ್ ಉಪಸ್ಥಿತರಿದ್ದರು.
ಕಾಂಗ್ರೆಸ್ನವರು ಹಾಸನ, ದಾವಣಗೆರೆ ಬೆಟ್ಟದಸೆ ಊರು, ತಮಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಕಾಂಗ್ರೆಸ್ನವರು ಹಾಸನ, ದಾವಣಗೆರೆ ಬೆಟ್ಟದಸೆ ಊರು, ತಮಗೂ ಸಹ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಸಾಕಷ್ಟು ಹೋರಾಟ ಈ ಬಾರಿ ಚಿತ್ರದುರ್ಗದ ಕರ್ನಾಟಕದ ರಾಜ್ಯ ಮಟ್ಟದ ಪ್ರಥಮ ಈ ಕಬಡ್ಡಿ ಪಂದ್ಯಾವಳಿಯ ಒಂದು ಬ್ರದರ್ಸ್ ತಂಡದ ಸೇರ್ಪಡೆ. ಜೋರ ಚಪ್ಪಾಳೆ ಬರಲಿ. ಗಣೇಶ್ ವಿಜಯಮ್ಮ, ಆನೇಕಲ್ ಹಾಗೂ ಸುತ್ತಮುತ್ತಲ ಎಲ್ಲ.
ತಾಲೂಕಲ್ಲಿ ಇವತ್ತು ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಿಮೆಂಟ್ ನಡೀತಾ ಇದೆ. ನಾನು ಉದ್ಘಾಟನೆಯನ್ನು ಮಾಡಿದ್ದೀನಿ. ಮ ಮಹೇಶ್ ಅವರು, ನಮ್ಮ ನಾರಾಯಣ ಸ್ವಾಮಿಯವರು, ಕೇಂದ್ರದ ಮಾಜಿ ಸಚಿವರು, ನಾವೆಲ್ಲರೂ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೀನಿ. ಎಲ್ಲರೂ ಕೂಡ ಕಬಡ್ಡಿ ಈ ಕ್ರೀಡೆ ಇದೊಂದು ರಾಷ್ಟ್ರೀಯ ಕ್ರೀ ಕ್ರೀಡೆ ಥರ ಇದೆಲ್ಲ, ಅಂದರೆ ಹಳ್ಳಿಗಾಡುಗಳಲ್ಲಿ ಬೆಳೆಯುವಂಥ ಕ್ರೀಡೆ. ಇದಕ್ಕೆ ಹೆಚ್ಚಿನ ಉತ್ತೇಜನ ಬೇಕಾಗಿದೆ. ಈ ಥರ ಕ್ರೀಡೆಗಳನ್ನು ನಾವು ಎನ್ಕರೇಜ್ ಮಾಡಬೇಕು. ಹಳ್ಳಿಯ ಸೊಗಡಿರುವಂಥ ಕಬಡ್ಡಿ ಇದು ಯಶಸ್ವಿ ಆಗಬೇಕು ಅಂತೇಳಿ ಇವತ್ತು ಶುಭ ಶು ಕೋರಿ ಆಲ್ the best ಅಂತ ಎಲ್ಲ ಪ್ಲೇಯರ್ಸ್ಗೂ ಹೇಳಿದ್ದೀನಿ. ಒಳ್ಳೆಯದಾಗಲಿ.
ಈ ಒಂದು ಪಂದ್ಯಾವಳಿಗಳನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಂಥ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕಣ್ಣವರು, ಕೇಂದ್ರ ಮಾಜಿ ಸಚಿವರಾದಂಥ ನಾರಾಯಣಸ್ವಾಮಣ್ಣವರು ಹಾಗೂ ಮಾಜಿ ಸಚಿವರಾದಂತಹ ಸುರೇಶ್ ಮಹೇಶಣ್ಣವರು ಇವರೆಲ್ಲರೂ ಬಂದು ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಬಂದು ಇವು ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಮೊದಲಿಗೆ ನಾನು ಅವರೆಲ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಾವು ಈ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರೋ ಉದ್ದೇಶ, ಎಷ್ಟೋ ಪ್ರತಿಭೆಗಳಿಗೆ ಅವಕಾಶ ಸಿಗೋದಿಲ್ಲ. ಹಾಗಾಗಿ ಈ ಒಂದು ನಾವು ಮಾಡಿರ್ತಕ್ಕಂಥ ಈ ಪಂದ್ಯಾವಳಿಗಳಲ್ಲಿ ಅವರು ಭಾಗವಹಿಸಿ ಅವರ ಒಂದು ಮುಂದಿನ ಅವರ ಒಂದು ಜೀವನಕ್ಕೆ ಇದೊಂದು ದಾರಿಯಾಗಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಅವರಿಗೆ ಪ್ರತಿನಿತ್ಯ ಉಳ್ಕೊಳ್ಳೋಕ್ಕೆ ಜಾಗದಿಂದ ಹಿಡಿದು ವಸತಿ, ಊಟದ ವ್ಯವಸ್ಥೆ, ಎಲ್ಲ ರೀತಿಯ ಸೌಕರ್ಯಗಳನ್ನು ನಾವು ಈಗಾಗಲೇ ನಮ್ಮ ಒಂದು ನಮ್ಮ ತಂಡದ ಪರವಾಗಿ ಅವರಿಗೆ ಎಲ್ಲ ಒಂದು ಮಾಡಿದ್ದೇವೆ. ಹಾಗಾಗಿ ಈ ನಾಲ್ಕು ದಿನಗಳ ಕಾಲ ಈ ಒಂದು ಪಂದ್ಯಾವಳಿಗಳು ನಡೀತವೆ. ಮೊದಲಿಗೆ ಇವತ್ತಿನ ದಿವಸ ಬಂದು ಅಶೋಕಣ್ಣವರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ನಾಳೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಏನು ನಮ್ಮ ಸಮುದಾಯದ ಈ ತಾಲೂಕಲ್ಲಿ ಏನು ಸರ್ವಿ ಈ ಸಮುದಾಯಕ್ಕೆ ಏನು ಸರ್ವಿಸ್ ಇದೆ, ಆ ಎಲ್ಲ ನಾಯಕರುಗಳನ್ನು ನಾನು ಈ ವೇದಿಕೆ ಮೇಲೆ ಕುಳಿಸಿ ನಮ್ಮ ತಂಡದವರು ಒಂದು ಎಲ್ರಿಗೂ ಒಂದು ಸನ್ಮಾನವನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದೇ ರೀತಿ ಇಪ್ಪತ್ತೆಂಟು ಫೈನಲ್ ಅಂತಿಮ ಘಟ್ಟದಲ್ಲಿ ಮ ಚಲವಾದಿ ನಾರಾಯಣಸ್ವಾಮಿ ಅವರು, ಡಾ ಈ ಈ ಈ ಭಾಗದ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಸರ್ ಅವರವರು, ಇನ್ನು ಅನೇಕ ನಾಯಕರುಗಳು ಕಾರ್ಯಕ್ರಮ ಭಾಗವಹಿಸಿದರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕ ಕಬಡ್ಡಿ ಅಭಿಮಾನಿಗಳು ಬಂದು ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಪ್ರೋತ್ಸಾಹಿಸ ಮಾಡೋ ಮುಖಾಂತರ ನಮಗೆ ಸಹಕಾರ ಕೊಡಬೇಕಂತ ನಾನು ಎಲ್ಲ ಆನೇಕಲ್ಲಿನ ಕಬಡ್ಡಿ ಅಭಿಮಾನಿಗಳಲ್ಲಿ ನಾನು ಈ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಆಮೇಲೆ ನಿಮಗೂ ಧನ್ಯವಾದಗಳನ್ನು ನಾನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನೀವೆಲ್ಲರೂ ಅವು ನಾವು ಪ್ರೆಸ್ ಮೀಟ್ ಮಾಡಿದಾಗಿಂದ ನಮ್ಮ ಕಬಡ್ಡಿ ಬಗ್ಗೆ ನೀವು ಹೆಚ್ಚಿನ ಪ್ರಚಾರವನ್ನು ಮಾಡಿದ್ದೇವೆ. ಈ ನೀವೆಲ್ಲ ಪ್ರಚಾರ ಮಾಡೋದಕ್ಕೋಸ್ಕರ ಇವತ್ತು ಈ ಜ ಈ ಜನ ಜಾತ್ರೆ ಇಲ್ಲಿ ಸೇರಿದ್ದಾರೆ. ಹಾಗಾಗಿ ನಿಮಗೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೂವತ್ತು ಜಿಲ್ಲಾ ತಂಡಗಳು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದಾವೆ. ಮೊದಲ ಬಹುಮಾನ ಬಂದು ಒಂದು ಲಕ್ಷ ಮತ್ತು ಟ್ರೋಫಿ, ಎರಡನೇ ಬಹುಮಾನ ಐವತ್ತು ಸಾವಿರ ಮತ್ತು ಟ್ರೋಫಿ, ನಾಲ್ಕು ಮತ್ತು ಮೂರು ಮತ್ತು ನಾಲ್ಕನೇ ಬಹುಮಾನಗಳು ಇಪ್ಪತ್ತೈದು ಸಾವಿರ ಮತ್ತು ಟ್ರೋಫಿಯನ್ನು ಕೊಡ್ತಾ ಇದ್ದೇವೆ. ಹಾಗೂ ಉತ್ತಮ ದಾಳಿಗಾರರಿಗೆ, ಉತ್ತಮ ಹಿಡಿತಗಾರರಿಗೆ, ಆಲ್ರೌಂಡರಿಗೆ ವಿಶೇಷವಾದ ಬಹುಮಾನವನ್ನು ನೀಡ್ತಾ ಇದ್ದೇವೆ.
ನಮ್ಮ ವೆಂಕಟೇಶ್ ಅವರ ಏನು ಅವರ ತಂಡ ಏನು ಆಯೋಜನೆ ಮಾಡಿರುವಂಥ ಈ ಐತಿಹಾಸಿಕ ಕಬಡ್ಡಿ ಪಂದ್ಯಾವಳಿ ಆನೇಕಲ್ನ ಇತಿಹಾಸದಲ್ಲೇ ಒಂದು ಕಬಡ್ಡಿ ಹಬ್ಬ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಇಂಥ ಪಂದ್ಯಾವಳಿಗಳನ್ನು ಆಯೋಜಿಸೋ ಮುಖಾಂತರ ಯುವಶಕ್ತಿಗೆ ಅವರ ಬದುಕುಗಳನ್ನು ರೂಪಿಸ್ಕೊಳ್ಳೋದಕ್ಕೆ ಅವಕಾಶಗಳಿರುವಂಥ ಒಂದು ಸಂದರ್ಭಗಳು ಇಂಥ ಕ್ರೀಡಾಕೂಟಗಳಲ್ಲಿ ಇರುತ್ತೆ.
ವೆಂಕಟೇಶಣ್ಣನವರ ಮತ್ತು ಅವರ ತಂಡದ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಅವರ ನೇತೃತ್ವದಲ್ಲಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಹಳ ಅದ್ಧೂರಿಯಾಗಿ ಒಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳು ಆಯೋಜನೆಗೊಂಡಿದೆ. ಈ ಒಂದು ಪಂದ್ಯಾವಳಿಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಇವತ್ತು ಕ್ರೀಡಾಪಟುಗಳು ಬಂದಿದ್ದಾರೆ. ಕಬಡ್ಡಿ ಎಲ್ಲೋ ಒಂದು ಕಡೆ ಗ್ರಾಮೀಣ ಕ್ರೀಡೆ ಕ್ರೀಡೆಯಾಗಿ ಇವತ್ತು ಮಾರಣಾಂತಿಕವಾಗಿ ಇವತ್ತು ಜಾಗತಿಕ ಮಟ್ಟದಲ್ಲಿ ಇವತ್ತು ಬೇರೆ ಬೇರೆ ಸ್ಪರ್ಧೆಗಳು ಹೆಚ್ಚು ಪ್ರಚಾರವನ್ನು ಪಡೆದುಕೊಳ್ತಕ್ಕಂಥ ಸಂದರ್ಭದಲ್ಲೂ ಗ್ರಾಮೀಣ ಕ್ರೀಡೆ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಒಂದು ಕಡೆ ಬೆಳಕಿಗೆ ಬರ್ತಾ ಇರ್ತಕ್ಕಂಥ ನಿಜಕ್ಕೂ ಶ್ಲಾಘನೀಯ. ಹಲವಾರು ಗ್ರಾಮೀಣ ಪ್ರತಿಭೆಗಳು ಇವತ್ತು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ಗ್ರಾಮೀಣ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ಅನೇಕ ಪ್ರತಿಭೆಗಳಿಗೆ ಒಂದು ಅವಕಾಶ ಕೊಡೋ ನಿಟ್ಟಿನಲ್ಲಿ ಒಂದು ಕಬಡ್ಡಿ ನಿಜಕ್ಕೂ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಅಂದರೆ ತಪ್ಪಾಗಲಾರದು. ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಆಯೋಜನೆ ಮಾಡಿ ಹಲವಾರು ಗ್ರಾಮೀಣ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ವೇದಿಕೆಯನ್ನು ಕೊಟ್ಟಿರ್ತಕ್ಕಂಥ ವೆಂಕಟೇಶಣ್ಣ ಮತ್ತು ಅವರ ತಂಡಕ್ಕೆ ಆನೇಕಲ್ ತಾಲೂಕು ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೀನಿ.
ಈ ಗ್ರಾಮೀಣ ಕ್ರೀಡೆಗಳು ಸುಮಾರು ಮರೆಯಾಗ್ತಾ ಇದ್ದಾವೆ. ಆ ಗ್ರಾ ಗ್ರಾಮೀಣ ಕ್ರೀಡೆ ಉಳಿಸುವ ನಿಟ್ಟಿನಲ್ಲಿ ನಮ್ಮ ಗುರುವರು ಕಾರ್ಯ ಪ್ರ ಕಾರ್ಯಪ್ರವೃತ್ತರಾಗಿದ್ದಾರೆ. ಅವರಿಗೆ ಮತ್ತು ಅವ್ರ ತಂಡದವರಿಗೆ ಇದು ಈ ಕ್ರೀಡೆ ಕ್ರೀಡೆಯ ಕೂಟವನ್ನು ಆಯೋಜಿಸಿರುವ ಎಲ್ಲರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ಕಾರಣೀಭೂತರ ಎಲ್ಲರಿಗೂ ಈ ಆನೇಕಲ್ ಜನತೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತೇವೆ. ನಮಸ್ಕಾರ.